ಓಂ ಆಂಜನೇಯಾಯ ವಿದ್ಮಹೇ ವಾಯುರೂಪಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, ನಾನು ಬಜ್ಜ ಶಿವಪ್ರಕಾಶ್, astrovaasthu, Bengaluru. ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಬೆಲ್ಲೈಕನ್ ಹಿಟ್ ಮಾಡಿ, ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ Gaja Kesari yoga. Gaja Kesari yoga ಇದು ಚಂದ್ರ ಮತ್ತು ಗುರುವಿನಿಂದ ಉಂಟಾಗುವ ಯೋಗ. ಈ ಯೋಗ ಲಗ್ನ ಕೇಂದ್ರಗಳಲ್ಲಿ 1, 4, 7, 10ನೇ ಸ್ಥಾನದಲ್ಲಿ ಚಂದ್ರನಿಂದ, ಚಂದ್ರನೊಂದಿಗೆ ಗುರುವಿದ್ದಾಗಲೂ 1ನೇ ಸ್ಥಾನದಲ್ಲಿ ಅಥವಾ 4ನೇ ಸ್ಥಾನದಲ್ಲಿ ಗಜಕೇಸರಿ ಯೋಗ, 7ನೇ ಸ್ಥಾನ 10ನೇ ಸ್ಥಾನದಲ್ಲಿ ಚಂದ್ರನೊಂದಿಗೆ ಗುರು ಕಂಜಂಕ್ಷನ್ ಆಗಿದ್ದಾಗ ಇದು ಗಜಕೇಸರಿ ಯೋಗ. ಹಾಗೆಯೇ ಲಗ್ನದಿಂದ ಉದಾಹರಣೆಗೆ ಮೇಷ ಲಗ್ನವಾಗಿ ಲಗ್ನದಲ್ಲಿ ಗುರುವಿದ್ದು 4ನೇ ಸ್ಥಾನದಲ್ಲಿ ಚಂದ್ರನಿದ್ದಾಗ, ಅಥವಾ ಚಂದ್ರನು ಲಗ್ನದಲ್ಲಿದ್ದು ಕಟಕದಲ್ಲಿ ಗುರುವಿದ್ದು, ಇನ್ನೊಂದು ಉದಾಹರಣೆಯಲ್ಲಿ ವೃಷಭ ರಾಶಿಯಲ್ಲಿ ಚಂದ್ರನಿದ್ದು ಸಿಂಹರಾಶಿಯಲ್ಲಿ ಮೇಷಲಗ್ನವಾಗಿ ವೃಷಭ ರಾಶಿಯಲ್ಲಿ ಚಂದ್ರನಿದ್ದು 5ನೇ ಸ್ಥಾನದಲ್ಲಿ ಮೇಷಲಗ್ನಕ್ಕೆ 5ನೇ ಸ್ಥಾನದಲ್ಲಿ ಗುರುವಿದ್ದರು ಚಂದ್ರ 4ನೇ ಸ್ಥಾನದಲ್ಲಿ ಗುರುವಿದ್ದಾಗ ಗುರುವಿನಂತೆ ಲೆಕ್ಕ ತೆಗೆದುಕೊಂಡಾಗ ಸಹ ಇದು ಚಂದ್ರನು ಉಚ್ಚ ಕ್ಷೇತ್ರದಲ್ಲಿ ಎಕ್ಸಾಲ್ಟೇಷನ್ ಆಗಿ ಗುರುವು ಸಹ ಮಿತ್ರ ರಾಶಿಯಲ್ಲಿ ಒಳ್ಳೆಯ ಗಜಕೇಸರಿ ಯೋಗವನ್ನು ಕೊಡುತ್ತಾನೆ. ಗಜಕೇಸರಿ ಯೋಗದಲ್ಲಿ ಎರಡು ವಿಧಾನಗಳಿವೆ. ಎರಡು ವಿಧಾನಗಳೆಂದರೆ ಗುರುವರ್ಗ ರಾಶಿಗಳು ಮತ್ತು ಶನಿವರ್ಗ ರಾಶಿಗಳು. ಈ ಗುರುವರ್ಗ ರಾಶಿಗಳಲ್ಲಿ ಮೇಷ, ವೃಶ್ಚಿಕ, ಕಟಕ, ಸಿಂಹ, ಧನುಸ್ಸು, ಮೀನ ಈ 6 ರಾಶಿಗಳು ಗುರುವರ್ಗ ರಾಶಿಗಳು. ಈ 6 ರಾಶಿಗಳಲ್ಲಿ ಗಜಕೇಸರಿ ಯೋಗ ಉಂಟಾದಾಗ 60% ಒಳ್ಳೆಯ ಫಲವನ್ನು ಕೊಡುತ್ತದೆ. ಇಲ್ಲಿ ನಾನು 60% ಅಂತ ಹೇಳುತ್ತಿರುವುದ್ರ ಯಾಕೆಂದರೆ 100% ಎಂದರೆ ಶ್ರೀರಾಮಚಂದ್ರನ ಜಾತಕದಲ್ಲಿ 100% ಯೋಗವಿತ್ತು. ಹಾಗೆಯೇ ನಿಮಗೆ 100% ಯೋಗ ಕೊಟ್ಟಾಗ ನೀವು ದೇವರಂತೆ ಆಗಿಬಿಡುತ್ತೀರಾ. 60% ಕೊಟ್ಟರೆ ಸಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ವಿಷ್ಣುವರ್ಧನ್ ಈ ತರಹದ ಉದಾಹರಣೆಗಳು, ರಾಜ್ಕುಮಾರ್, ಅಮಿತಾಬ್ ಬಚ್ಚನ್ ಇವರಿಗೆಲ್ಲ ಗಜಕೇಸರಿ ಯೋಗವಿದೆ. ಈ ಗಜಕೇಸರಿ ಯೋಗವಿದ್ದವರು ಎಷ್ಟೇ ಪಾತಾಳಕ್ಕೆ ಬಿದ್ದರೂ ಸಹ, ಏನೂ ಇಲ್ಲದಂತೆ ಬಿಕಾರಿಯಂತೆ ಆದರೂ ಸಹ ಮತ್ತೆ ಎದ್ದು ಮೊದಲಿನ ಸ್ಥಾನಕ್ಕೆ ತಂದು ಬಿಡುತ್ತದೆ ಈ ಗಜಕೇಸರಿ ಯೋಗ. ಈ ಯೋಗ ಗಜಕೇಸರಿ ಯೋಗ ಹಣವನ್ನು ಕೊಡುವುದಿಲ್ಲ, ಕೀರ್ತಿ ಪ್ರತಿಷ್ಠೆಗಳು ಮತ್ತು ಹೆಸರು, ಮಾಸ್ ಫಾಲೋಯಿಂಗನ್ನು ಕೊಡುವಂತಹ ಯೋಗ. ರಾಜಕೀಯದಲ್ಲಿ ಮನ್ನಣೆಯನ್ನು ಸಹ ಈ ಗಜಕೇಸರಿ ಯೋಗ ಕೊಡುತ್ತದೆ. ಇವೆಲ್ಲ ಬರುತ್ತಿದ್ದಂತೆ ಹಣವೂ ಸಹ ತಾನಾಗಿಯೇ ಬರುತ್ತದೆ. ಇದು ಮಾಸ್ ಫಾಲೋಯಿಂಗ್, ಕೀರ್ತಿ, ಪ್ರಶಸ್ತಿ, ಮನ್ನಣೆಯನ್ನು, ಗೌರವವನ್ನು ತಂದುಕೊಡುವಂತಹ ಗಜಕೇಸರಿ ಯೋಗ. ಶನಿವರ್ಗ ರಾಶಿಗಳಲ್ಲಾದಾಗ ವೃಷಭ, ತುಲಾ, ಮಿಥುನ, ಕನ್ಯಾ, ಮಕರ, ಕುಂಭ ಈ ರಾಶಿಗಳಲ್ಲಾದಾಗ 30%ಕ್ಕಿಂತ ಕಡಿಮೆ ಯೋಗವನ್ನು ಕೊಡುತ್ತದೆ. ಕೆಲವು ಸಲ ಈ ಯೋಗ ನಲಿಫೈ ಆಗುತ್ತದೆ, ಭಂಗವಾಗುತ್ತದೆ. ಇದು ಹೇಗೆಂದು ನೋಡೋಣ. ಈ ಗಜಕೇಸರಿ ಯೋಗ ಚಂದ್ರನು ವೃಶ್ಚಿಕ ರಾಶಿಯಲ್ಲಿದ್ದಾಗ ನೀಚನಾಗಿ, ಆ ರಾಶ್ಯಾಧಿಪತಿಯು ಸಹ ನೀಚನಾಗಿ ಕಟಕದಲ್ಲಿದ್ದಾಗ, ಗುರುವು ಮಕರದಲ್ಲಿ ನೀಚನಾದಾಗ ಭಂಗವಾಗುತ್ತದೆ. ಕ್ಷೇತ್ರಾಧಿಪತಿ ರಾಶ್ಯಾಧಿಪತಿಯೂ ಸಹ ಬಲವಿರಬೇಕು. ತಾನು ಕುಂತಿರುವ ಸ್ಥಾನದಲ್ಲೂ ಸಹ ಒಳ್ಳೆ ಸ್ಥಾನ ಅಥವಾ ಮಿತ್ರ ಗ್ರಹಗಳ ಕ್ಷೇತ್ರದಲ್ಲಿ ಇರಬೇಕು. ಚಂದ್ರನು ವೃಷಭ ರಾಶಿಯಲ್ಲಿದ್ದು ಕುಂಭದಲ್ಲಿ ಗುರುವಿದ್ದರೂ ಸಹ ಇದು ಸಹ 40% ಒಳ್ಳೆಯ ಫಲವನ್ನು ಗಜಕೇಸರಿ ಯೋಗವನ್ನು ಕೊಡುತ್ತದೆ. ಲಗ್ನದಿಂದ ಲಾ ಎಂದು ಬರೆದಿರುವ ಸ್ಥಳದಿಂದ 1, 4, 7, 10ನೇ ಸ್ಥಾನಗಳಲ್ಲಿ ಗುರುವಿನಿಂದ ಸಹ ನೀವು ಹೇಗೆ ಹೇಗೆ ಬೇಕಾದರೂ ತೆಗೆದುಕೊಳ್ಳಬಹುದು. ಗುರುವಿನಿಂದ ತೆಗೆದುಕೊಳ್ಳಬಹುದು ಅಥವಾ ಚಂದ್ರನಿಂದ ತೆಗೆದುಕೊಂಡರೂ 1, 7, 4 ಸ್ಥಾನಗಳು ಹಾಗೆಯೇ ಬರುತ್ತದೆ. ಗುರುವು 10ರಲ್ಲಿದ್ದಾಗ ಅಲ್ಲಿಂದ ಲೆಕ್ಕ ಹಾಕಿದಾಗ ನಿಮಗೆ 7ನೇ ಸ್ಥಾನವಾಗುತ್ತದೆ. ಹಾಗೆ ನೀವು ಹೇಗೆ ಲೆಕ್ಕ ತೆಗೆದುಕೊಂಡರು, ಉದಾಹರಣೆಗೆ ಮೀನ ಲಗ್ನವನ್ನು ತೆಗೆದುಕೊಂಡಾಗ ಮೀನ ಲಗ್ನದಲ್ಲಿ 4ರಲ್ಲಿ ಚಂದ್ರನಿದ್ದಾಗ, ಮಿಥುನ ರಾಶಿಯಲ್ಲಿ ಗುರುವು ಧನುಸ್ಸುವಿನಲ್ಲಿದ್ದಾಗ ಅಲ್ಲಿಂದ 4ನೇ ಸ್ಥಾನ ಚಂದ್ರನು, ಅಲ್ಲಿಂದ 7ನೇ ಸ್ಥಾನ ಚಂದ್ರನಿಂದ 7ನೇ ಸ್ಥಾನ ಗುರುವು ಧನುಸ್ಸಾಗುತ್ತದೆ. ಗುರುವಿನಿಂದ ಲೆಕ್ಕ ಹಾಕಿದಾಗ 7ನೇ ಸ್ಥಾನ ಚಂದ್ರನಾಗುತ್ತದೆ. ಹೀಗೆ 7ನೇ ಸ್ಥಾನದಲ್ಲಿ 4ನೇ ಸ್ಥಾನದಲ್ಲಿ 4 ಮತ್ತು 10ನೇ ಸ್ಥಾನಗಳಾಗುತ್ತದೆ. ಹಾಗೆ ಹೇಗೆ ಲೆಕ್ಕ ಹಾಕಿದರೂ ಪರಸ್ಪರ ಕೇಂದ್ರಗಳಾಗುತ್ತವೆ. ಈ ಪರಸ್ಪರ ಕೇಂದ್ರಗಳಲ್ಲಿದ್ದಾಗ ಗಜಕೇಸರಿ ಯೋಗ ಉಂಟಾಗುತ್ತದೆ. ಆ ಅಧಿಪತಿಗಳು ಚಂದ್ರ ಮತ್ತು ಗುರು ಉಚ್ಚ ಕ್ಷೇತ್ರದಲ್ಲಿ ಅಥವಾ ಮಿತ್ರ ಕ್ಷೇತ್ರಗಳಲ್ಲಿದ್ದಾಗ ಒಳ್ಳೆಯ ಯೋಗವನ್ನು ಕೊಡುತ್ತದೆ. ಇದು ಪ್ರಥಮವಾಗಿ ತುಂಬ ಒಳ್ಳೆಯ ಯೋಗವನ್ನು 100% ಯೋಗವನ್ನು ಕೊಡುವ ರಾಶಿಗಳೆಂದರೆ ಮೀನರಾಶಿ, ವೃಶ್ಚಿಕ ರಾಶಿ. ಯಾಕೆಂದರೆ ಮೀನ ಲಗ್ನ, ಸಿಂಹ ಲಗ್ನ, ವೃಶ್ಚಿಕ ಲಗ್ನ, ಈ ಲಗ್ನಗಳಿಗೆ ಗುರುವು ಪಂಚಮಾಧಿಪತಿಯಾಗುತ್ತಾನೆ. ಮೀನ ಲಗ್ನಕ್ಕೆ ಪಂಚಮಾಧಿಪತಿ ಚಂದ್ರನಾಗುತ್ತಾನೆ, ವೃಶ್ಚಿಕ ಲಗ್ನಕ್ಕೆ ಪಂಚಮಾಧಿಪತಿ ಗುರುವಾಗುತ್ತಾನೆ, ಸಿಂಹ ಲಗ್ನಕ್ಕೆ ಪಂಚಮಾಧಿಪತಿ ಗುರುವಾಗುತ್ತಾನೆ. ಹೀಗೆ ಪಂಚಮಾಧಿಪತ್ಯ ಬಂದು ಆ ಗ್ರಹಗಳು ಕೇಂದ್ರಗಳಲ್ಲಿದ್ದು, ಲಗ್ನ ಪಂಚಮಾಧಿಪತ್ಯ ಬಂದು ಕೇಂದ್ರಗಳಲ್ಲಿದ್ದು ಈಗಲೂ ಸಹ ಒಳ್ಳೆಯ ಯೋಗವನ್ನು ಕೊಡುತ್ತದೆ. ಇನ್ನೊಂದು ಉದಾಹರಣೆಯಲ್ಲಿ 2ನೇ ಸ್ಥಾನದ ಅಧಿಪತ್ಯ ಬಂದು, ಉದಾಹರಣೆಗೆ ವೃಶ್ಚಿಕ ರಾಶಿಗೆ 2ನೇ ಸ್ಥಾನದ ಅಧಿಪತ್ಯ ಬಂದಿರುವುದರಿಂದ, 2ನೇ ಸ್ಥಾನ 5ನೇ ಸ್ಥಾನದ ಅಧಿಪತ್ಯ ಬಂದಿರುವುದರಿಂದ ವೃಶ್ಚಿಕ ಲಗ್ನಕ್ಕೆ ಇಲ್ಲೂ ಸಹ ಧನಸ್ಥಾನದ ಅಧಿಪತ್ಯ, ಕುಟುಂಬ ಮತ್ತು ಪಂಚಮ ಪುತ್ರ, ಪೂರ್ವ ಪುಣ್ಯ ಸ್ಥಾನ ಇವೆಲ್ಲ ಚೆನ್ನಾಗಿರುತ್ತವೆ. ಇಲ್ಲಿ ಉತ್ತಮವಾದ ಗಜಕೇಸರಿ ಯೋಗ ಉಂಟಾಗುತ್ತದೆ. ಮತ್ತು ಸಿಂಹ ಲಗ್ನಕ್ಕೆ ಪಂಚಮಾಧಿಪತ್ಯ ಮತ್ತು ಅಷ್ಟಮಾಧಿಪತ್ಯ ಬಂದಿರುವ ಗುರು ಗಜಕೇಸರಿ ಯೋಗವನ್ನು, ಒಳ್ಳೆಯ ಗಜಕೇಸರಿ ಯೋಗವನ್ನು, ದಿಢೀರ್ ಹಣವನ್ನು, ಅಷ್ಟಮ ಸ್ಥಾನದ ಕಾರಕಗಳನ್ನು ಸಹ ದಿಢೀರ್ ಹಣವನ್ನು, ಕೆಟ್ಟ ಫಲಗಳು ಇರುವುದಿಲ್ಲ, ಇಲ್ಲಿ ಒಳ್ಳೆಯ ಫಲಗಳೇ ಇರುತ್ತದೆ. ಅಷ್ಟಮಾಧಿಪತ್ಯ ಬಂದಿದ್ದರೂ ಸಹ ಗಜಕೇಸರಿ ಯೋಗದಲ್ಲಿದ್ದಾಗ ತಾನು ಎಷ್ಟೇ ಕೆಳಗಿನ ಸ್ಥಾನಕ್ಕೆ ಹೋದರೂ ಸಹ ಮತ್ತೆ ಮೊದಲಿನ ಸ್ಥಾನಕ್ಕೆ ಮೇಲೆ ಎದ್ದು ಬರುತ್ತಾನೆ. ಇಂತಹ ಈ ಯೋಗ ಒಳ್ಳೆಯ ಫಲಗಳನ್ನು ಕೊಡುವಲ್ಲಿ ಎಷ್ಟೇ ಕೆಳಗಿನ ಸ್ಥಾನಕ್ಕೆ ತೆಗೆದುಕೊಂಡು ಹೋದರೂ ಆ ವ್ಯಕ್ತಿ ಯಾವುದೇ ತೊಂದರೆ ಇಲ್ಲದೆ ಮತ್ತೆ ಯಥಾಸ್ಥಾನಕ್ಕೆ ಬಂದು ಮೊದಲಿನಂತೆ ನಿಲ್ಲುತ್ತಾನೆ. ಮತ್ತು ತುಂಬ ಜನದ ಜಾತಕಗಳಲ್ಲಿ ಗಜಕೇಸರಿ ಯೋಗವಿರುತ್ತದೆ. ಯೋಗವಿದ್ದರೂ ಸಹ ನಮಗೆ ಏನು ಫಲಗಳಿಲ್ಲ ಎಂದು ತಿಳಿದುಕೊಂಡಲ್ಲಿ ಈ ಯೋಗ ಜೀವನ ಪೂರ್ತಿ ಫಲಗಳನ್ನು ಕೊಡುತ್ತದೆ ಮತ್ತು ಹೆಚ್ಚಿನ ಫಲಗಳನ್ನು ದಶಾಭುಕ್ತಿಗಳಲ್ಲಿ ಗುರು ದಶೆ ಚಂದ್ರಭುಕ್ತಿ, ಚಂದ್ರ ದಶೆ ಗುರು ಭುಕ್ತಿಯಲ್ಲಿ ಕೊಡುತ್ತದೆ. ಮತ್ತು ಈ ಯೋಗ ಇರುವವರು ಎಷ್ಟೇ ಕಷ್ಟದಲ್ಲಿದ್ದರೂ ತನ್ನ ಸ್ವಂತ ಶಕ್ತಿಯಿಂದ ಮೇಲೆ ಬರುತ್ತಾರೆ. ಮತ್ತು ಈ ಯೋಗ ಇದ್ದರೂ ಸಹ ನಮಗೇನು ಫಲಗಳನ್ನು ಕೊಟ್ಟಿಲ್ಲ ಎಂದು ಯಾರು ತಿಳಿದುಕೊಳ್ಳಬೇಡಿ. ಯೋಗ ಇಲ್ಲದೆ ಇರುವವರು ಕಷ್ಟಗಳು ಬಂದರೆ ಆತ್ಮಹತ್ಯೆ ಅಂತಹ ವಿಚಾರಗಳಿಗೆ ಹೋಗುತ್ತಾರೆ. ಈ ಯೋಗ ಇದ್ದವರು ಎಷ್ಟೇ ಕಷ್ಟ ಬಂದರೂ ಅಂತ ವಿಚಾರಗಳಿಗೆ ಹೋಗದೆ ದೃಢವಾಗಿ ಸಮಾಜದಲ್ಲಿ ಮುಂದೆ ಹೋಗಿ ಒಳ್ಳೆಯ ಫಲಗಳನ್ನು ಪಡೆದುಕೊಳ್ಳುತ್ತಾರೆ. ಈ ಗಜಕೇಸರಿ ಯೋಗದಲ್ಲಿ ಶತ್ರು ಶನಿವರ್ಗ ಗ್ರಹಗಳ ಲಗ್ನಗಳಲ್ಲಿ ಉಂಟಾದಾಗಲೂ ಸಹ ಒಳ್ಳೆಯ ಯೋಗಗಳನ್ನೇ ಕೊಡುತ್ತದೆ. ಆ ಗ್ರಹಗಳು 40% ಬಲವಾಗಿದ್ದಾಗ 40% ಒಳ್ಳೆಯ ಫಲಗಳನ್ನು ಸಹ ಕೊಡುತ್ತದೆ. ಆದರೆ ನೀಚ ಮತ್ತು ನೀಚವಾಗಿರಬಾರದು, ಅಸಂಗತವಾಗಿರಬಾರದು ಮತ್ತು ವಕ್ರಗತಿಯಲ್ಲಿರಬಾರದು. ಹೀಗಿದ್ದಾಗ ಈ ಗಜಕೇಸರಿ ಯೋಗ ಒಳ್ಳೆಯ ಫಲಗಳನ್ನು ಕೊಡುತ್ತದೆ. ನಿಮಗೇನಾದರೂ ಈ ವಿಡಿಯೋ ಬಗ್ಗೆ ಪ್ರಶ್ನೆಗಳು ಮತ್ತು ಸಂದೇಹಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮಾಡಿ, ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ನಮಸ್ಕಾರ. ಬಜ್ಜ ಶಿವಪ್ರಕಾಶ್, astrovaasthu, Bengaluru.